ಓಂ ನಮೋ ಗಣೇಶಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಸಮೇತ ನಿಮ್ಮ ಮನೇಲಿ ಬಂದು ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ನಿಮ್ಮ ಜೀವನವನ್ನೇ ಬದಲಿಸುವಂಥ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ಆ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ ನಿಮ್ಮ ಮೇಲಿರಲಿ ಮತ್ತು ನಿಮ್ಮ ಕುಟುಂಬದವರಿರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣನ ಶುರು ಮಾಡೋಣ. ಏನಪ್ಪಾ ಅಂದ್ರೆ ವಿಶೇಷವಾಗಿ ಮನೆಯಲ್ಲಿ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಏನು ಅಂದ್ರೆ ಕೆಲವೊಬ್ರು ಬಿಟ್ಟು ಹೋಗಿರ್ತಾರೆ, ವಾಪಸ್ ಬಂದಿರೋದಿಲ್ಲ. ಮಕ್ಳಿರ್ತಾರೆ ಪಾಪ, ಅವ್ರಿಗೆ ಸಡನ್ ಆಗಿ ಬಿಟ್ಟು ಹೊರಟೋಗಿರ್ತಾರೆ ಏನೋ ಸಣ್ಣ ಇದರಿಂದ. ಮತ್ತೆ ಕೆಲವೊಬ್ರು ಲವ್ ಮಾಡ್ತಿರ್ತೀರ, ಸಡನ್ ಆಗಿ ಬಿಟ್ಟು ಹೊರಟೋಗಿರ್ತಾರೆ, ಆ ಕಾರಣನೇ ಹೇಳೋದಿಲ್ಲ. ಈ ಥರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ನಿಮಗೆಲ್ಲ ವಿಶೇಷವಾಗಿ ಇವತ್ತು ಈ ಬಳೆಯಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳೋದು ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದೇನಪ್ಪ ಅಂದರೆ ಅನೇಕ ರೀತಿ ಸಮ ಮನೆಯಲ್ಲಿ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹಣಕಾಸು ನಿಲ್ತಾ ಇಲ್ಲ, ಮತ್ತು ಆರೋಗ್ಯದ ಸಮಸ್ಯೆ, ಮತ್ತು ನಿಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮತ್ತು ನಿಮಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ವಿಶೇಷವಾಗಿ ಒಂದು ಪರಿಹಾರ ಇದೆ. ಏನಪ್ಪ ಅಂದರೆ ಈ ಒಂದು ವಸ್ತುನ ನಿಮ್ಮ ಮನೇಲಿ ತರಿಸ್ಕೊಂಡು, ಈಗ ಹಬ್ಬಗಳು ಶುರುವಾಗ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ, ಇದಕ್ಕೆ ತರಿಸ್ಕೊಂಡು ನೀವು ಒಂದು ತಾಮ್ರದ ಚಂಬಲ್ಲಿ ನೀರಿಟ್ಬಿಟ್ಟು ಆ ಈ ಒಂದು ವಸ್ತುನಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮೆಲ್ಲ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಅಷ್ಟೈಶ್ವರ್ಯ ಬಂದು ನಿಮ್ಮ ಇಷ್ಟಪಟ್ಟವ್ರು ನಿಮ್ಮ ಜೊತೆ ಬರ್ತಾರೆ. ಆ ವಿಶೇಷವಾದ ವಸ್ತು ಯಾವುದಪ್ಪ ಅಂದರೆ ಶ್ರೀಚಕ್ರ. ಶ್ರೀಚಕ್ರ ಅಂತ ತರಿಸ್ಕೊಳಕ್ಕೆ nine seven four two three triple five seven seven four nine seven four two three triple five seven four ಈ ನಂಬರಿಗೆ ನೀವು ಕಾಲ್ ಮಾಡಿ, ಅಧಿಕೃತವಾದಂಥ ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ಮಾಡಿದ್ರೆ ನಾವು ಮೂವತ್ತು ದಿನ ಅಥವಾ ನಲವತ್ತು ದಿನದಲ್ಲಿ ಇದನ್ನು ಹೋಮ ಮತ್ತು ಇದರಲ್ಲಿ ಕೂತ್ಕೊಂಡು ವಿಶೇಷವಾಗಿ ಇದಕ್ಕೆ ಸಿದ್ಧಿ ಮಾಡಿ ಅನೇಕ ಜನ ಪುರೋಹಿತರಿಂದ ಇದಕ್ಕೆ ಒಂದು ಲಕ್ಷ ಮಂತ್ರ ಇದು ಮಾಡಿ ನಿಮಗೆ ಸಿದ್ಧಿ ಆದಮೇಲೆ ನಿಮ್ಮ ಕೊರಿಯರ್ ಮುಖಾಂತರ ಅಥವಾ ಇದ್ರ ಮುಖಾಂತರ ಕಳಿಸ್ಕೊಡ್ತೀವಿ ನಿಮಗೆ. ಇದನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ನೋಡಿ, ಮೂರೇ ತಿಂಗಳಷ್ಟೊತ್ತಿಗೆ ನಿಮ್ದು ಏನೇ ಸಮಸ್ಯೆಗಳಿದ್ರು ಎಲ್ಲ ಪರಿಹಾರ ಆಗ್ತವೆ. ಈಗ ಅನೇಕ ಜನ ತರಿಸ್ಕೊಂಡು ಮಾಡಿಕೊಂಡಿದ್ದಾರೆ. ಕೆಲವೊಬ್ಬರಿಗೆ ಮಕ್ಕಳು ಮಾತು ಕೇಳ್ತಿಲ್ಲ, ಕೇಳ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರು ಅವರು ಗಂಡಂದರು ಕುಡಿದು ಚಟದಲ್ಲಿದ್ದರು, ಅವರು ಕೂಡ ಬಿಟ್ಟಿದ್ದಾರೆ. ಈಗ ಅನೇಕ ರೀತಿಯ ಉದಾಹರಣೆಗಳಿದೆ. ಹಾಗಾಗಿ ವಿಶೇಷವಾಗಿ ನೀವು ಕೂಡ nine seven four two three triple five seven four ಈ ನಂಬರ್ಗೆ ಇವಾಗಲೇ ಶ್ರೀಚಕ್ರನ ಆರ್ಡ್ರ್ ಮಾಡಿ, ಗುರುಗಳು ಹೇಳಿದ್ದಾರೆ ವಿಡಿಯೋದಲ್ಲಿ ಅಂತ ಹೇಳಿ ಈ ಈ ನಂಬರಿಗೆ ಮಾತ್ರ ಕಾಲ್ ಮಾಡಿ nine seven four two three triple five seven four.
ಸ್ಕ್ರೀನ್ ಮೇಲೆ ಹಾಕ್ತೀವಿ, ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಈ ನಂಬರಿಗೆ ಮಾತ್ರ ಕಾಲ್ ಮಾಡಿ ತರಿಸ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊತ, ಯಾರು ನಿಮ್ಮನ್ನ ಪ್ರೀತಿ ಪಾತ್ರರು ಬಿಟ್ಟೋಗಿದ್ದಾರೋ ಅವರೆಲ್ಲ ಮತ್ತೆ ನಿಮಗೆ ಸಿಗಲಿ ಅಂತ ಕೇಳ್ಕೊತ ವಿಶೇಷವಾಗಿ ಇವತ್ತು ಈ ಬಳೆಯ ವಶೀಕರಣ ಕಾರ್ಯಕ್ರಮನ ಶುರು ಮಾಡೋಣ. ನಾವು ಮಾಡೋಂಥ ರೆಮಿಡೀಸ್ ಆಗಲಿ, ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದೊಂದು ಮಾಡಿಕೊಂಡು ನಿಮ್ದು ಏನೇ ಜೀವನಕ್ಕೆ ಬಂದಂಥ ಕಷ್ಟಗಳಾಗಿರ್ಬೋದು, ಅಥವಾ ನಿಮ್ಮ ಏನೇ ತೊಂದರೆಗಳಾಗಿರ್ಬೋದು, ಅಥವಾ ನಿಮ್ಮ ನಿಮ್ಗೆ ಯಾರು ಶತ್ರುಗಳು ಕಾಡ್ತಾ ಇದ್ದಾರೋ ಅವರಿಗೆಲ್ಲ ನಮ್ಮ ಹತ್ರ ವಿಶೇಷವಾದ ಉಪಾಯಗಳಿರುತ್ತೆ. Nine seven four two three triple five seven four ಈ ನಂಬರಿಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು, ಮತ್ತು ಆದಷ್ಟು ವೀಡಿಯೋನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಶೇರ್ ಮಾಡಿ. ಯಾಕಂದರೆ ಅವರು ಕೂಡ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ವಿಶೇಷವಾಗಿ ಸಹಾಯ ಆಗಲಿ, ನಿಮ್ಮಿಂದ ಒಂದು ಸಹಾಯ ಆದರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಮೆಂಬರ್ಸ್ ಜಾಯಿನ್ ಬಟನ್ ಇರುತ್ತೆ, ಜಾಯಿನ್ ಬಟನ್ ಒತ್ತಿ ಮೆಂಬರ್ಸ್ಗೋಸ್ಕರ ವಿಶೇಷವಾದಂಥ ವೀಡಿಯೋಸ್ ಮಾಡ್ತೀವಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಬಳೆಯಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ನೀವು ಪ್ರತಿದಿನ ಒಂದೊಂದು ಮಾಡ್ಕೊಬೋದು. ಇದಕ್ಕೆ ಬೇಕಾದ ಏನಪ್ಪ ಅಂದರೆ, ನಾವು ಮಾಡೋಂಥ ಮನೆಯಲ್ಲಿ ಆಗಿರೋದ್ರಿಂದ ವಿಶೇಷವಾಗಿ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಒಂದು ಪೇಪರ್ ತೊಗೊಳ್ಳಿ. ಓ ಒಂದು ಪೇಪರ್ ತೊಗೊಂಡು ಇದ್ರ ಮೇಲೆ ಓಂ ರಾಮ್ ರೀಂ ಓಂ ರಾಮ್ ರೀಂ ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ ತೋರಿಸ್ತೀನಿ ನಿಮಗೆ. ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ ಅಂತ ಬರೆದು ವಿಶೇಷವಾಗಿ ಫಸ್ಟ್ ಏನು ಮಾಡಿ ಅಂದರೆ, ಒಂದು ಪೇಪರ್ ತೊಗೊಂಬಿಡಿ, ಮಂತ್ರ ಬರೆದು ಸೈಡ್ ಇಟ್ಕೊಂಬಿಡಿ. ಓಂ ರಾಮ್ ರೀಂ ಅತುವೇ ನಮಃ ಈ ಥರ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ನೋಡಿ. ಈ ಥರ ಪೆನ್ ತಗೊಂಡು ಇದರಲ್ಲಿ ಒಂದು ಮಾರ್ಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕ್ ಆಗಿದೆ. ವಿಶೇಷವಾಗಿ ನೋಡ್ಕೊಳ್ಳಿ. ಈ ಥರ ಮಾರ್ಕ್ ಬರೆದು ಅದರಲ್ಲಿ ನಿಮ್ಗೆ ಯಾರು ಇಷ್ಟಪಡಬೇಕು ನಿಮ್ಮ ಹೆಸರನ್ನ ಮೇಲೆ ಬರೀರಿ, ನಿಮ್ಮ ಹೆಸರನ್ನ ಮೇಲೆ ಬರೀರಿ. ಮತ್ತು ಕೆಳಗಡೆ ಯಾರು ವಶೀಕರಣ ಆಗಬೇಕೋ ಅವ್ರಿಗೆ ನೋಡಿ ಈ ಥರ ಪ್ಲಸ್ ಹಾಕ್ಬಿಟ್ಟು ನೋಡಿ, ಈ ಥರ ಪ್ಲಸ್ ಹಾಕ್ಬಿಟ್ಟು ನೋಡ್ಕೊಳ್ಳಿ. ಇನ್ನೊಂದು ಸರಿ ಈ ಸರಿ ಪ್ಲಸ್ ಹಾಕಿ ಅವ್ರ ಮೇಲ್ಗಡೆ ಇದು ಕೆಳಗಡೆ ಬರ್ತು. ವಿಶೇಷವಾಗಿ ಇದಕ್ಕೆ ಒಂದು ಮಂತ್ರ ಬರ್ದಿರ್ತೀರಲ್ಲ, ಇದನ್ನ ಇದನ್ನ ಇಟ್ಬಿಡಿ. ಇದನ್ನ ಇಟ್ಬಿಟ್ಟು ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ, ಓಂ ರಾಮ್ ರೀಂ ಅತುವೇ ನಮಃ. ನೋಡಿ, ಈ ಥರ ಮಡ್ಚಿ ಸ್ವಲ್ಪ ದೊಡ್ಡ ಪೇಪರ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಓಂ ರಾಮ್ ರೀ ಮತವೇ ನಮಃ, ಓಂ ರಾಮ್ ರೀ ಮತವೇ ನಮಃ ಅಂತೇಳಿ ಇದನ್ನು ಏನು ಮಾಡಿ ಅಂದರೆ ಒಂದು ದಾರ ತೊಗೊಂಬಿಡಿ, ದಾರ ತಗೊಳ್ಳಿ. ಓಂ ರಾಮ್ ರೀ ಮತವೇ ನಮಃ, ಓಂ ರಾಮ್ ರೀ ಮತವೇ ನಮಃ, ಓಂ ರಾಮ್ ರೀ ಮತವೇ ನಮಃ, ಓಂ ರಾಮ್ ರೀ ಮತವೇ ನಮಃ. ನೋಡಿ ಈ ಥರ ಓಂ ರಾಮ್ ರೀ ಮತವೇ ನಮಃ, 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 ಓಂ ರಾಮ್ ರೀ ಮತವೇ ನಮಃ. ಇದನ್ನ ಇಪ್ಪತ್ತೊಂದು ಸರಿ ಅಥವಾ ನೂರ ಎಂಟು ಸರಿ ಹೇಳ್ಬಿಟ್ಟು ನೋಡಿ ಈ ಥರ ಆಯ್ತಿದು, ರೆಡಿ ಆಯಿತು. ನೋಡಿ ತುಂಬ ಪವರ್ಫುಲ್ ಇದು. ಕೊಡ್ಕೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ನೀವು ಪರ್ಸಲ್ಲಿ ಅಥವಾ ನಿಮ್ಮ ಮನೇಲಿ ಇಟ್ಕೊಂಡ್ಬಿಡಿ. ನೋಡಿ, ಅವ್ರು ಯಾರೇ ಬಿಟ್ಟು ಹೋಗಿರಲಿ, ಎಲ್ಲೇ ಹೋಗಿರಲಿ, ಅಥವಾ ಹಣಕಾಸು ಆಗಿರ್ಬೋದು, ನಿಮ್ದು ಏನೋ ದುಡ್ಡು ಬರದೇ ಇದ್ರೂ ಕೂಡ ವಿಶೇಷವಾಗಿ ತುಂಬ ಪವರ್ಫುಲ್ ಯಂತ್ರ ಇದು. ಈ ಥರದ್ದು ಮಾಡ್ಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ. ನಿಮ್ಗೆ ಆಗಲಿಲ್ಲ ಅಂದರೆ nine seven four two three triple five seven four ಈ ನಂಬರ್ಗೆ ನೀವು ಕಾಲ್ ಮಾಡಿ ಪಡ್ಕೊಬೋದು. ನಮ್ಮಲ್ಲಿ ವಿಶೇಷವಾಗಿ ಕರಂಗಲಿ ಮಾಲೆಗಳು ಸಿಗ್ತವೆ. ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಕರಂಗಲಿ ಮಾಲ ಕೂಡ ಆರ್ಡ್ರ್ ಮಾಡಿ ತರಿಸ್ಕೊಳೋದ್ರಿಂದ ತುಂಬ ಪವಿತ್ರವಾದಂಥ ಕರಂಗಲಿ ಮಾಲೆಗಳನ್ನ ನಾವು ಕೂಡ ಅನೇಕ ರೀತಿಯ ಪೂಜಾ ವಿಧಾನಗಳ ಮೂಲಕ ನಿಮಗೆ ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಈಗಲೇ nine seven four two three triple five seven four ಈ ನಂಬರಿಗೆ ಕಾಲ್ ಮಾಡಿ ತರಿಸ್ಕೊಬೋದು. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಹತುವೇ ನಮಃ ಶಾಯ, ಓಂ ಹತುವೇ ನಮಃ ಶಾಯ, ಓಂ ಹತುವೇ ನಮಃ.